ನಮಸ್ಕಾರ, kirik keerthi ಅಂತ. ಫೇಸ್ಬುಕ್ಕಲ್ಲಿ ಈಗ ಒಂದು ಹದಿನೈದು ಇಪ್ಪತ್ತು ದಿನದಿಂದ ನಾವು ನೋಡಿರೋ ಕಮೆಂಟ್ಸು, ಸ್ಟೇಟಸ್ಸು, ಅದರಲ್ಲೊಂದು ನಾಲ್ಕು ಓದ್ತೀನಿ, ಕೇಳಿಸ್ಕೊಳ್ಳಿ. Kannadigas are fools and idiots. Kannadigas are poor idli dosa guys. Kannada and Kannadigas are bullshit. South Indians are bloody bastards. ಸ್ವಾಮಿ, ನಮ್ಮ ಕಿವಿಲಿ ಕೇಳಿಸ್ಕೋಬೇಕು, ನಮ್ಮ ಕಣ್ಣಲ್ಲಿ ನೋಡ್ಬೇಕಿದ್ನೆಲ್ಲ. ಕಾರಣ ಯಾರು ಗೊತ್ತಾ? ನಾವುಗಳೇ ಮಹಾನ್ ಕನ್ನಡಿಗರು. ನಾವೇನ್ ಸ್ವಾಮಿ ಕಾರಣ ಅಂತಂದ್ರೆ, ಇಲ್ಲಿ ಬಂದು ಬೆಂಗಳೂರಲ್ಲಿ ಸೆಟ್ಲಾಗಿ I T B ಟಿಲಿ ಕೆಲಸ ಮಾಡ್ಕೊಂಡಿರ್ತಾರೆ. ಅಕ್ಕಪಕ್ಕ ನಾವುಗಳು ಇರ್ತೀವಿ ಕನ್ನಡದವರು. ಯಾವತ್ತೂ ಅವನೊಂದು ಕನ್ನಡದಲ್ಲಿ ಮಾತಾಡ್ಸಿರಲ್ಲ. ಅವನು ಕನ್ನಡದ ಬಗ್ಗೆ, ಕನ್ನಡದ ಸಿನಿಮಾ ಬಗ್ಗೆ, kannada ಭಾಷೆ ಬಗ್ಗೆ, kannada ನಾಡು ನುಡಿ ಬೆಂಗಳೂರು ಬಗ್ಗೆ ಕೆಟ್ಟದಾಗಿ ಮಾತಾಡಿದಾಗ ನಾವು ಒಂದೇ ಒಂದು ದೂಸರಾ ಮಾತು ಅವನಿಗೆ ಎದುರುತ್ರ ಕೊಟ್ಟಿರಲ್ಲ. ಅದಕ್ಕೆ ಅವರು ಅಷ್ಟು ಮೆರೆಯೋದು. ನನ್ನ ತಾಯಿ ಬಗ್ಗೆ ನನಗೇ ಪ್ರೀತಿ ಇಲ್ಲ, ನಾನೇ ಕೆಟ್ಟನಾಗಿ ಮಾತಾಡಿದ್ರೆ ಇನ್ನು ಬೇರೆಯವ್ನು ನನ್ನ ತಾಯಿನ ಬಿಡ್ತಾನ ಸ್ವಾಮಿ? ನಾವು ಮಾಡ್ತಿರೋದು ಅದೇ ಕೆಲಸ. ನಿಮ್ಗೆ kannada ಅಂದ್ರೆ ಅವಮಾನ ಅಲ್ವಾ? ಕನ್ನಡದವರಿಗೆ ಕನ್ನಡದವರೇ ಶತ್ರುಗಳು. ನಿಮಗೆ ನಿಮ್ಮ ಭಾಷೆ ಬಗ್ಗೆ ಪ್ರೀತಿ ಅಭಿಮಾನ ಇಲ್ವಾ? ಸುಮ್ಮನೆ ಇದ್ಬಿಡಿ, ಹಾಳಾಗೋಯ್ತು ನಿಮ್ ಕರ್ಮ. ನಿಮ್ಮಂಥವ್ರನ್ನ ಹೆತ್ತಿರೋ ತಪ್ಪಿಗೆ kannada ತಾಯಿ ಅದೇನು ಮಾಡೋಕ್ಕಾಗಲ್ಲ. ಎಲ್ಲೆಲ್ಲಿಂದನೋ ಬಂದಿರ್ತಾರೆ ಸ್ವಾಮಿ, ಅವ್ರನ್ನ ಸಪೋರ್ಟ್ ಮಾಡ್ಕೊಂಡು ನಿಂತ್ಕೋತಿರಲ್ಲ ನೀವು. ಯಾರಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ತೀವಿ, ಕನ್ನಡದ ಪರವಾಗಿ ಮಾಡ್ತೀವಿ, kannada ಸಿನಿಮಾ ಸಪೋರ್ಟ್ ಮಾಡ್ತೀವಿ ಅಂತಂದ್ರೆ ಕೆಳಗಡೆ ಕಮೆಂಟು ನಮ್ಗೆ ನೆಗೆಟಿವ್, ನೀನು ಪಬ್ಲಿಸಿಟಿ ತಗೊಳಕ್ ಇದನ್ನ ಮಾಡ್ತೀಯಾ ಅಂತೀರಿ. kannada ಸಿನಿಮಾ ನೆಟ್ಟಿಗಿದ್ರೆ ನಾವು ನೋಡಲ್ವಾ ಅಂತ ಕೇಳ್ತೀರಿ. ನೋಡಪ್ಪ ಫಸ್ಟು ನೋಡ್ಬಿಟ್ಟು ಆಮೇಲೆ ಮಾತಾಡು, kannada ಸಿನಿಮಾ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ. ಫಸ್ಟ್ kannada ಮಾತಾಡೋದ್ ಕಲ್ತ್ಕೊ ನೀನ್ ನೆಟ್ಟಿಗೆ. ಕನ್ನಡದವನೇ ಆಗಿ ನೀನು ಹಿಂದಿಯವನ್ ಬಂದ್ರೆ ಅಚ್ಚ ಅಚ್ಚ ಅಂತೀಯ, ತಮಿಳ್ನವನ್ ಬಂದ್ರೆ ಮಚ್ಚ ಮಚ್ಚ ಅಂತೀಯ. ನಿನ್ನಂಥವ್ರಿಂದ ನಿಮ್ಮಂಥವ್ರಿಂದ ಹಾಳಾಗ್ತಾ ಇರೋದು. ಒನ್ ಇಂಡಿವಿಜುವಲ್ ಪ್ರತಿಯೊಬ್ಬ ಇರ್ತಾನಲ್ಲ ಕನ್ನಡದ ವಿರುದ್ಧ ಮಾತಾಡೋನು, ಅವನಿಗೆ ಅಡ್ರೆಸ್ ಮಾಡ್ತಾ ಇದ್ದೀನಿ ನಾನು, ಅವನಿಗೆ ಹೇಳ್ತಾ ಇದ್ದೀನಿ ಇದನ್ನ. ನಮ್ kannada ಕಂಡ್ರು ಪ್ರೀತಿಸ್ರು. ತಮಿಳ್ನಾಡಲ್ಲಿರೋ ಚೆನ್ನೈಯಲ್ಲಿ ಅಲ್ಲೂ ಇದೆ I T B T, ಅಲ್ಲೂ ಇದ್ದಾರೆ ಎಪ್ಪತ್ತೆಂಬತ್ತು ಪರ್ಸೆಂಟ್ ಜನ ಇವತ್ತು ತಮಿಳ್ ಮಾತಾಡ್ತಾರೆ. ಯಾಕೆ? ತಮಿಳ್ ಬಗ್ಗೆ ಅವ್ರಿಗಿರೋ ಅಭಿಮಾನ. ಹೈದರಾಬಾದಲ್ಲಿ ಉರ್ದು ಇದೆ, ಆದ್ರೂ ತೆಲುಗುನೇ ಅಲ್ಲಿ ಶ್ರೇಷ್ಠ. ಯಾಕೆ? ಅವ್ರಿಗೆ ಅವ್ರ ಭಾಷೆ ಬಗ್ಗೆ ಇರೋ ಅಭಿಮಾನ. ಕನ್ನಡದಲ್ಲಿ ಮೂವತ್ತೊಂಬತ್ತು ನಲ್ವತ್ತು ಪರ್ಸೆಂಟ್ ಜನ ಇಲ್ಲ ನಾವು ಇವತ್ತು ಬೆಂಗಳೂರಲ್ಲಿ kannada ಮಾತಾಡೋರು. ಯಾಕೆ? ನಮಗಿಲ್ಲ ಸ್ವಾಮಿ ಅಭಿಮಾನ. ನಾವು ಬೇರೆ ಭಾಷೆ ಸಿನಿಮಾ ನೋಡೋದ್ರಲ್ಲಿ, ಬೇರೆ ಭಾಷೆಗಳನ್ನು ಸಪೋರ್ಟ್ ಮಾಡೋದ್ರಲ್ಲಿ, ಬೇರೆಯವನ್ಗೆ ಯಾವ ಭಾಷೆ ಬರುತ್ತೋ ಅದನ್ನ ಕಲಿಯೋದ್ರಲ್ಲಿ, ಅವನನ್ನ ಓಲೈಸ್ಕೊಳ್ಳೋದ್ರಲ್ಲೇ ಬ್ಯುಸಿ ಆಗಿದ್ದೀವಿ. ನಮಗೆ ನಮ್ಮ ಭಾಷೆ ಬೇಕಾಗಿಲ್ಲ. ಪಾನಿಪುರಿ ಅಂಗಡಿಗೆ ಹೋಗಿ ಕ್ಯಾ ಬಯ್ಯ ಪಾನಿಪುರಿ ಇದೇ ದೋ ಅಂತೀರಿ. ಟ್ಯಾಕ್ಸಿ ಅವ್ನು ಬಂದ್ರೆ ಕನ್ನಡದವನೇ ಆಗಿರ್ತೀನಿ, ಮಲ್ಲೇಶ್ವರಮ ಈಗ ಬಿ ಟಿ ಎಂ ಲೇಔಟ್ ಈಗ. ಯಾಕೆ ಬರಲ್ಲ ಅಲ್ಲ kannada? ಕನ್ನಡದವ್ರಿಗೆ ತಿರ್ಗಲ್ಲ ನಾಲ್ಗೆ kannada ಮಾತಾಡಕ್ಕೆ, ಇನ್ಯಾವನ್ ಯಾಕೆ ಮಾತಾಡ್ತಾನೆ ಬೇರೆಯವನು?
ಅವನು ಯಾರೋ ಐದಾರು ವರ್ಷದಿಂದ ಬೆಂಗಳೂರಲ್ಲಿ ಇದ್ದಾನಂತ ಹಾಕೊಂಡು ಏನ್ ಸ್ಟೇಟಸ್, ಐದಾರು ವರ್ಷದಿಂದ ಬೆಂಗಳೂರಲ್ಲಿ ಇದ್ದೀನಿ, ನಂಗೆ ಮಲಯಾಳಂ ಮತ್ತು ಇಂಗ್ಲಿಷ್ ಬಿಟ್ರೆ ಬೇರೆ ಯಾವ ಭಾಷೆನೂ ಬರಲ್ಲ, ಆದ್ರೂ ನಾನು ಬೆಂಗಳೂರಿನಲ್ಲಿ ನೆಮ್ಮದಿಯಾಗಿದ್ದೇನೆ ಅಂತ. ಉಗಿಬೇಕು ನಮ್ಮ ಮಕ್ಕಕ್ಕೆ ಅವನಾನ, ನಾಚಿಕೆ ಆಗ್ಬೇಕು ನಮ್ಗೆ. ಎಲ್ಲೆಲ್ಲಿಂದನೋ ಬಂದಿರ್ತಾರೆ, ಅವ್ರ ಊರಲ್ಲಿ ಅಕ್ಕಿ ಬೇಸಕ್ ನೀರಿರಲ್ಲ. ಇಲ್ಲಿ ಬಂದ್ಬಿಟ್ಟು ಬೆಂಗಳೂರಿನ ಗಾಳಿ, ಬೆಂಗಳೂರಿಂದು ಕಾವೇರಿ ನೀರು, ಬೆಂಗಳೂರು ಟ್ರಾಫಿಕ್ ಅಲ್ಲಿ ಸೂಪರ್ ಆಗಿ ಓಡಾಡ್ಕೊಂಡು, ಬೆಂಗಳೂರಲ್ಲಿ ಮಜಾ ಮಾಡ್ಕೊಂಡು, ಬೆಂಗಳೂರಲ್ಲಿ ಪಾರ್ಟಿ ಮಾಡ್ಕೊಂಡು, ಬೆಂಗಳೂರಲ್ಲಿ ಸಂಬಳ ತಗೊಂಡು, ಬೆಂಗಳೂರಲ್ಲಿ ಎಂಜಾಯ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಲಾಸ್ಟಿಗೆ ಬೆಂಗಳೂರು ಚೆನ್ನಾಗಿಲ್ಲ, ಕನ್ನಡದವ್ರು ಸರಿ ಇಲ್ಲ, ಕನ್ನಡಿಗರು ಹಂಗೆ ಕನ್ನಡಿಗರು ಹಿಂಗೆ ಅಂತ ಮಾತಾಡ್ತಾರೆ. ಯಾಕೆ? ನಾವು ಫ್ರೀ ಬಿಟ್ಬಿಟ್ಟಿದೀವಿ ಅವ್ರಿಗೆ. ಅದಕ್ಕೆ ಅದಕ್ಕೆ ಮೆರೆಯೋದು, ಅದಕ್ಕೆ ನಿಗ್ರದವರು. ನಿನ್ನೆ ಯಾವುದೋ ಮಹಾತಾಯಿ ಲಾಜಿಕಲ್ ಇಂಡಿಯನ್ ಅಂತ ಒಂದು ಇಲ್ಲಾಜಿಕಲ್ ವೆಬ್ಸೈಟ್ ಅಲ್ಲಿ ಒಂದು ಸ್ಟೋರಿ ಬರ್ದಿದ್ಲು. ಏನಪ್ಪಾ ಅಂತಂದ್ರೆ ಎರಡು ರೂಪಾಯಿ ಚೇಂಜಿಗೆ ನೂರು ರೂಪಾಯಿ ಕೊಟ್ಲಂತೆ, ಅವರು ಲೋಕಲ್ kannada ಲ್ಯಾಂಗ್ವೇಜ್ ಅಲ್ಲಿ ಇವಳಿಗೆ ಬೈದ್ರಂತೆ. ಇವಳಿಗೆ ಅರ್ಥನೇ ಆಗಲ್ಲ ಯಾರು ಬೈದಿರ್ತಾರೆ. ಎರಡು ರೂಪಾಯಿಗೆ ನೂರು ರೂಪಾಯಿ ಕೊಟ್ರೆ ಯಾರಾದ್ರೂ ಕೇಳಿರ್ತಾನೆ, ಏನಮ್ಮ ಚೇಂಜ್ ಹಿಡ್ಕೊಂಡ್ ಬರಕ್ಕಾಗಲ್ವಾ, ಗೊತ್ತಾಗಲ್ವಾ ಅಂತ. ಇವಳಿಗೆ ಯಾವ ಭಾಷೆ ಬರುತ್ತೆ ಅಂತ ಕೇಳ್ಕೊಂಡು ಅವ್ರು ಉತ್ತರ ಕೊಡಕ್ಕಾಗುತ್ತಾ? ಎಲ್ಲಿಂಗ್ ಅಂತೆ, ಎಲ್ಲಿಂಗು ಎಲ್ಲಿಂಗ್ ಎಲ್ಲಿಂಗ್ ಅಂತ ನಮ್ಮ ಭಾಷೆ ಬಗ್ಗೆ ಮಾತಾಡಿದ್ರೆ ಎಲ್ಲಿಂದ ಬಂದಿರ್ತೀರೋ ಅಲ್ಲಿಗೆ ವಾಪಸ್ ಕಳ್ಸಿ ಅಲ್ಲಿ ನೆಲ್ಲಿಕಾಯಿ ಮಾರ್ಬೇಕಾಗತ್ತೆ ನೀವು. ಇಲ್ಲಿ ಬಂದಿದ್ದೀರಾ, ಇರ್ತೀರಾ, ಬದುಕ್ತೀರಾ, ಬದುಕಿ ಹೋಗಿ. ಅದು ಬಿಟ್ಬಿಟ್ಟು ನಮ್ಮ ಭಾಷೆ, ನಾಡು, ನುಡಿ ಅಂತ ಹೇಳಿ ನಮಗೆ ಬೇರೆ ತರ ಟಾಂಟ್ ಕೊಡೋದ್ ಮಾಡಿದ್ರೆ ನಿಜವಾಗ್ಲೂ ಚೆನ್ನಾಗಿರಲ್ಲ ಅದೆಲ್ಲ. ನಾವು ನಾಮಾರ್ದ್ರಲ್ಲ, ಅಲ್ಲಿ ಕಚ್ಕೊಂಡು ಕೂತಿರ್ತೀವಿ. ಯಾಕೆ ಅಂತಂದ್ರೆ ನಮ್ಮ ಬೆಂಗಳೂರು ಬೆಳಿಬೇಕು, ನಮ್ಮ ಬೆಂಗಳೂರು ಎಲ್ಲಾ ತರದ ಜನರನ್ನ welcome ಮಾಡುತ್ತೆ, ಸ್ವಾಗತಿಸ್ತೀವಿ. ಹಂಗಂತಂದ್ಬಿಟ್ಟು ನೀವ್ ಹೇಳಿದ್ದನ್ನೆಲ್ಲ ಕೇಳ್ಕೊಂಡು ಕೂತಿರ್ತೀವಿ ಅಂತಲ್ಲ. ಫಸ್ಟ್ ಕನ್ನಡದವ್ರು ಬದಲಾಗಿ, ಅವ್ರಿಗೇನ್ ಹೇಳೋದು, ಫಸ್ಟ್ ನಾವುಗಳ ಬದಲಾಗ್ಬೇಕು. ನಿಮ್ಮ ಬೇರೆ ಭಾಷೆಯ ವ್ಯಾಮೋಹ ಬಿಡಿ, ಹಿಂದಿ ಹೇರಿಕೆ, ತಮಿಳು, ತೆಲುಗುನ ನಮ್ಮ ನಮ್ಮ ಮೇಲೆ ಹೇರೋದ್ ಬೇಡ ಯಾರು. ಕನ್ನಡದ ವಿರುದ್ಧ ಯಾರು ಯಾವಾಗ್ಲೇ ಮಾತಾಡಿದ್ರು ನಿಮ್ಮ ಧ್ವನಿ ಎತ್ರಿ, ಬರ್ತೀವಿ ನಾವುಗಳು, ನಿಲ್ತೀವಿ ನಿಮ್ಮ ಹಿಂದ್ಗಡೆ. kannada, ಕರ್ನಾಟಕ, ಬೆಂಗಳೂರು ನಮ್ಮ ನಾಡು, ನಮ್ಮ ಹೆಮ್ಮೆ. ಜೈ ಕರ್ನಾಟಕ, ಜೈ ಭುವನೇಶ್ವರಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.